M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಅದೇ ರೀತಿ ಸುಮಾರು ನಮ್ಮ ತಾಲೂಕಿನಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಶಿಸ್ತಿನ ಸಿಪಾಯಿ ಎಂದೇ ಹೆಸರನ್ನ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ವಿ ಬಿ ಸರ್ ಅವರು, ಯಾಕಂದ್ರೆ ಅವರು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು. ಅವರು ಒಬ್ಬ ತಮ್ಮ ಸುಮಧುರ ಕಂಠದಿಂದ ಒಂದು ಮಕ್ಕಳಿಗೆ ಒಂದು ಹಾಡನ್ನು ಹೇಳ್ತಾ ತಮ್ಮ ಒಂದು ಹಿತನುಡಿಗಳನ್ನ, ಯಾಕಂದ್ರೆ ನಮ್ಮ ಸರ್ ಅವ್ರ ಜೊತೆ ಗರ್ಲ್ಸ್ ಹೈಸ್ಕೂಲಲ್ಲೂ ಸೇವೆ ಸಲ್ಲಿಸಿದ್ದಾರೆ, ಇಲ್ಲಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅವರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ವಿ ಬಿ ಸರ್ ತಿಳಿಸ್ಕೊಡ್ಬೇಕು ಅಂತ ನಾನು ಅವರನ್ನು ಕೇಳ್ತಾ ಇದ್ದೀನಿ.
ನಮಸ್ಕರಿಸ್ತಾ ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ನಾಲ್ಕು ಜನ ಅನುಭವಿ ಶಿಕ್ಷಕರನ್ನ ಬೀಳ್ಕೊಡುವಂತಹ ಒಂದು ಸರಳ ಕಾರ್ಯಕ್ರಮ. ಈ ಕಾರ್ಯಕ್ರಮ ಈ ಈ ಒಂದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕರ ಬಗ್ಗೆ ನಾವು ಹೇಳಲೇಬೇಕಾಗ್ತದೆ. ಈ ಶಾಲೆಯನ್ನ ಒಂದು ಒಂದು ಪರಿಸರಯುಕ್ತವಾದಂತಹ ಶಾಲೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ಅಂತ ಹೇಳಿದ್ರೆ ನಮ್ಮ ಆ, ಸುಬ್ರೆಡ್ಡಿ ಸರ್ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾರು ಬಂದು ನೋಡಿದ್ರು ಸಹ ಇದು ಏನಪ್ಪ ಒಳಗಡೆ ಯಾವುದೋ ಒಂದು ಉದ್ಯಾನವನದಲ್ಲಿ ಹೋಗ್ತಾ ಇದೀವಿ ನಾವು ಅನ್ನೋ ಭಾವನೆ ಆ, ಬರು ಬರ್ತದೆ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಅದು ಶ್ರಮಿಸಿದರೆ ಮುಂದುವರಿ ಎಲ್ಲೋದ್ರೂ ಸಹ ಒಂದ್ ಒಳ್ಳೆ ಮನಸ್ಸು ಇರ್ತಕ್ಕಂಥವ್ರು ಎಲ್ಲಿದ್ರು ಅವ್ರು ಹಾಗೆ ಬದುಕ್ತಾರೆ, ಅದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ತಾ, ಇನ್ನು ಎಲ್ಲ ನಮ್ಮ ಶಿಕ್ಷಕರ ಬಗ್ಗೆ ನಾವು ಹೇಳೋದೇನಿಲ್ಲ. ಆ ನಮ್ಮ ಶಾಲೆಯಲ್ಲಿ ಬಂದಂತ ಪರ್ಸೆಂಟೇಜ್ ಅನ್ನು ನೋಡಿದ್ರೆ ಸಾಕು, ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ವು. ಓ- ಬರೀ ಓದೋದ್ರಲ್ಲಿ ಅಷ್ಟೇ ಅಲ್ಲ, ಆಟ ಪಾಠ, ಪರಿಸರವನ್ನು ರಕ್ಷಣೆ ಮಾಡೋದಾಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಒಂದು ಡಿಸಿಪ್ಲಿನ್ ಶಿಸ್ತು ಆಗಿರ್ಬೋದು, ಎಲ್ಲೋದ್ರಲ್ಲೂ ಸಹ ನಾನೀಗ ನಾನು ಹೋಗಿದ್ದೀನಿ, ನಮ್ ಕಡೆ ಹೋಗಿದ್ದೀನಿ, ನನಗೆ ಅನಿಸ್ತದೆ ನಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ನಾನು ಏ ಬಾರೋ ಇಲ್ಲ ಅಂದ್ರೆ ಅಂದ್ರೆ ಹತ್ತು ಮಕ್ಕಳು ಬರ್ತಾ ಇದ್ರು, ಅಲ್ಲಿ ಬಾರೋ ಇಲ್ಲ ಬಾರೋ ಇಲ್ಲ ಅಂತ ಕರೆದ್ರೆ ಯಾರೂ ಬರಲ್ಲ. ಯಾಕಂದ್ರೆ ಈಗ ಹೋಗಿ ಇಷ್ಟ ಅಂತ ಗೊತ್ತಿಲ್ಲ, ಉತ್ತರ ಕರ್ನಾಟಕದಲ್ಲಿ ಹೆಂಗಿದೆ ಅಂತಂದ್ರೆ ಓ ಏನ್ ಮಹಾ ಅನ್ನೋ ಭಾವನೆ ಜಾಸ್ತಿ, ರಫ್ ಜಾಸ್ತಿ, ಮಕ್ಕಳು ಕೇಳಲ್ಲ, ತಕ್ಷಣಕ್ಕೆ ಮಾತು ಕೇಳಲ್ಲ, ಬಹಳ ತಿದ್ದಬೇಕಾದ ಕೆಲಸ ಬಹಳ ಇದೆ ಅಲ್ಲಿ. ಹಾಗಾಗಿನೇ ಅದು ಬಹಳ ಹಿನ್ನಡೆ ಆಗಿರೋದು. ಅದಕ್ಕೋಸ್ಕರ ಕಲ್ಯಾಣ ಕರ್ನಾಟಕ ಅಂತ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಸರ್ಕಾರದವ್ರು ಸಾಕಷ್ಟು ಅನುದಾನಗಳನ್ನು ಬಿಡುಗಡೆ ಮಾಡ್ತಾರೆ. ಆದ್ರೂ ಅಧಿಕಾರಿಗಳ ವಲಯದಲ್ಲಿ ನಾವು ನೋಡಿದಾಗ ಎಲ್ಲ ಕೊಳ್ಳೆಬಾಕರ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ಎಷ್ಟು ಅನುದಾನಗಳು ಕೊಟ್ಟರು ಅವ್ರು ಟ್ಯಾಂಕ್ ತುಂಬೋದ್ರಲ್ಲೇ ಖಾಲಿಯಾಗಿ ಹೋಗ್ತದೆ. ಅಧಿಕಾರಿಗಳು ಎಲ್ಲಿವರೆಗೂ ಬದಲಾವಣೆ ಆಗಲ್ವೋ ಅಲ್ಲಿವರೆಗೂ ಆ ಕಲ್ಯಾಣ ಕರ್ನಾಟಕ ಹೆಸರು ಹಂಗೆ ಇರ್ತದೆ. ಕಲ್ಯಾಣ ಕಲ್ಯಾಣ ಆಗ್ಲಿ ಆಗ್ಲಿ, ಅದು ಯಾವಾಗ ಆಗ್ತದೋ ಗೊತ್ತಿಲ್ಲ.
ಪ್ರಯತ್ನ ನಮ್ಮೆಲ್ಲರದ್ದು ಇದ್ರೆ ಹಾಗೆ ಆಗ್ತದೆ ಅಂತ ಹೇಳ್ತಾ ಒಂದು ಪರಿಸರದ ಗೀತೆ ನಿಮ್ಗೆ ಹೇಳಿದಾಗ ಹಿಂದಿನ ಸರಿ ಹೇಳ್ತಿದ್ದೆ, ಅದನ್ನೇ ಹೇಳ್ತೀನಿ, ಎಲ್ಲರೂ ಧ್ವನಿಗೂಡಿಸಿ ಹೇಳ್ಬೇಕು. ಕಾಡನ್ನು ಬೆಳೆಸಿರಿ, ಕಾಡನ್ನು ಉಳಿಸಿರಿ, ಕಾಡನ್ನು ಬೆಳೆಸಿರಿ, ಕಾಡಿನ ಬೀಡು ನಮ್ಮದು, ಕಾಡಿನ ಬೀಡು ನಮ್ಮದು, ಶ್ರೀಗಂಧದ ಬೀಡು ನಮ್ಮದು, ಶ್ರೀಗಂಧದ ಬೀಡು ನಮ್ಮದು. ಕೊಡಲಿಯಲಿ ಕಡಿವಾಗ ಮರಗಳ ಕಣ್ಣೀರನು, ಕೊಡಲಿಯಲಿ ಕಡಿವಾಗ ಮರಗಳ ಕಣ್ಣೀರನು, ಪೊರಸಿಹರು ಯಾರಿಹರು ಜಗದೊಳಗೆ, ಪೊರಸಿಹರು ಯಾರಿಹರು ಜಗದೊಳಗೆ, ಎಲ್ಲಿದೆ ರಕ್ಷಣೆ ಮರಗಳಿಗೆ, ಎಲ್ಲಿದೆ ರಕ್ಷಣೆ ಮರಗಳಿಗೆ. ತಂಪಾದ ಗಾಳಿಯನ್ನು ಕೊಡುವಂತ ಕಾಡಿಗೆ, ತಂಪಾದ ಗಾಳಿಯನ್ನು ಕೊಡುವಂತ, ತಂಪಾದ ಗಾಳಿಯನ್ನು ಕೊಡುವಂತ ಕಾಡಿಗೆ, ಕೊಡುವಂತ ಕಾಡಿಗೆ, ಬೆಂಕಿಯನ್ನು ಹಾಕುವರು ದುಷ್ಟ ಜನರು, ಬೆಂಕಿಯನ್ನು ಹಾಕುವರು ದುಷ್ಟ ಜನರು. ಪ್ರತಿಯೊಬ್ಬ ಮನುಜನಲ್ಲಿ, ಪ್ರತಿಯೊಬ್ಬ ಮನುಜನಲ್ಲಿ ಕಾಡು ನಮ್ಮದು ಎಂಬುದು ಬಂದರೆ ಉಳಿಯಲು ಸಾಧ್ಯ. ಕಾಡನ್ನು ಬೆಳೆಸಿರಿ, ಕಾಡನ್ನು ಉಳಿಸಿರಿ, ಕಾಡಿನ ಬೀಡು ನಮ್ಮದು, ಶ್ರೀಗಂಧದ ಬೀಡು ನಮ್ಮದು. ಕಾಡಲ್ಲಿ ನೀರಿಲ್ಲದೆ, ಕಾಡಲ್ಲಿ ನೀರಿಲ್ಲದೆ ನೆರಳನ್ನು ಹುಡುಕಿಕೊಂಡು, ಕಾಡಲ್ಲಿ ನೀರಿಲ್ಲದೆ ನೆರಳನ್ನು ಹುಡುಕಿಕೊಂಡು ಸಾಲಾಗಿ ಊರೊಳಗೆ ಬಂದು ಬಿಟ್ಟವು. ನಿಂತು ನೋಡಿದ ಮನುಜ, ನಿಂತು ನೋಡಿದ ಮನುಜ ಪ್ರಾಣಿಗಳ ಹಣೆಗೆ ಹೊಡೆದು ಕೊಂದನು. ಎಲ್ಲಿದೆ ರಕ್ಷಣೆ ಪ್ರಾಣಿಗಳಿಗೆ? ಕಾಡನ್ನು ಉಳಿಸಿರಿ, ಕಾಡನ್ನು ಬೆಳೆಸಿರಿ, ಕಾಡಿನ ಬೀಡು ನಮ್ಮದು, ಶ್ರೀಗಂಧದ ಬೀಡು ನಮ್ಮದು. Okay, thank you. ವೃತ್ತಿ ಜೀವನದಲ್ಲಿ ಅತ್ಯುನ್ನತವಾದಂತಹ ಕಾರ್ಯನಿರ್ವಹಿಸುವಂತಹ ಶಕ್ತಿ ಭಗವಂತ ಕೊಡ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸ್ತೀನಿ. Thank you sir.
ಈ ಒಂದು ಪರಿಸರದ ಗೀತೆ, ಪರಿಸರ ನಾವು ಯಾವ ರೀತಿ ಉಳಿಸಬೇಕು, ಯಾವ ರೀತಿ ಇವತ್ತು ನಾಶ ಮಾಡ್ತಾ ಇದ್ದಾರೆ, ಅದನ್ನ ಯಾವ ರೀತಿ ನಾವು ತಪ್ಪಿಸ್ಬೇಕು ಅನ್ನೋದ್ರ ಬಗ್ಗೆ ಹಾಗೂ ತಮ್ಮ ನೆಚ್ಚಿನ ಮುಖ್ಯ ಶಿಕ್ಷಕರಿಗೆ ಅವರಿಗೆ ಬೆನ್ನೆಲುಬಾಗಿ ನಿಂತು ಸುಮಾರು ನಮ್ಮ ಶಾಲೆಯಲ್ಲಿ ಸಾವಿರಕ್ಕೂ ಅಧಿಕ ಗಿಡಗಳನ್ನ ನೆಟ್ಟಂತ ನಮ್ಮ ಸುಬ್ಬಾರೆಡ್ಡಿ ಸರ್ ಅವ್ರಿಗೆ ಬೆನ್ನೆಲುಬಾಗಿ ಕೂಡ ನಿಂತಿದ್ರು ನಮ್ಮ ವಿ ಬಿ ಸರ್. ಯಾಕಂದ್ರೆ ನಾವು ನೋಡ್ತಾ ಇದ್ವಿ ಪ್ರತಿನಿತ್ಯ, ನಾವು ಹೊರಟರು ಕೂಡ ಅವರು ಜೊತೆಯಲ್ಲೇ ಬರ್ತಾ ಜೊತೆಯಲ್ಲೇ ಇರ್ತಾ ಇದ್ರು. ರಾತ್ರಿ ಏಳು ಗಂಟೆ ಆದ್ರೂ ಕೂಡ ನಾವು ಜೊತೆಯಲ್ಲೇ ಇದ್ದು ಆ ಒಂದು ಗಿಡ ಸಂಪೂರ್ಣವಾಗಿ ಅದನ್ನ ನೆಟ್ಟು ಅದನ್ನ ಮುಗಿಸಿ ಆಮೇಲೆ ಅವ್ರ ಜೊತೆಯಲ್ಲಿ ಬರ್ತಾ ಇದ್ರು. ಯಾಕಂದ್ರೆ ಸಾಕಷ್ಟು ಸಲ ನೋಡಿದೀವಿ ನಾವು. ಅಂತ ಒಬ್ಬ ವಿಶ್ವನಾಥ್ ಸರ್ ನಮ್ಮ ಶಾಲೆಗೆ ಅವ್ರು ಹೋದಾಗ, ಅವರು ಬೀಳ್ಕೊಟ್ಟಾಗ ನಾವು ತುಂಬಾ ತುಂಬಲಾರದ ಒಂದು ನಷ್ಟ ಆಯ್ತು ನಮ್ಮ ಶಾಲೆಗೆ. ಯಾಕಂದ್ರೆ ಅವರು ನೆನ್ಸ್ಕೋಬೇಕು, ಇವತ್ತು ಎನ್ ಸಿ ಸಿ ನಮ್ಮ ಶಾಲೆಯಲ್ಲಿ ಬರೋದಕ್ಕೆ ಕಾರಣ ಅವರು. ಯಾಕಂದ್ರೆ ಸಾಕಷ್ಟು ಮಕ್ಕಳು ಇವತ್ತು ಎನ್ ಸಿ ಸಿ ಕೆಡೆಟ್ಸ್ ಆಗಿದ್ದಾರೆ. ಯಾಕಂದ್ರೆ ಮುಂದೆ ತುಂಬಾ ಉಪಯೋಗ ಇದೆ ಅದರಿಂದ. ಅದೇ ರೀತಿ ಭಾರತ ಸೇವಾ ದಳವನ್ನ ಅವರೇ ಸ್ಥಾಪನೆ ಮಾಡಿದ್ದು, ಸ್ಟೂಡೆಂಟ್ ಪೊಲೀಸ್ ಟ್ರೂಪ್ ಅದನ್ನು ಕೂಡ ನಮ್ಮ ಒಂದು ಚಿಂತಾಮಣಿ ತಾಲೂಕು ಮೊದಲು ನಮ್ಮ ಶಾಲೆಗೆ ಕೊಟ್ಟರು. ಆಮೇಲೆ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್, ಈ ಎಲ್ಲ ಟ್ರೂಪ್ಗಳನ್ನ ಅವರಲ್ಲಿ ಓಪನ್ ಮಾಡಿದ್ರು. ಯಾಕಂದ್ರೆ ಚಿಂತಾಮಣಿ ತಾಲೂಕಲ್ಲಿ ಯಾವ ಶಾಲೆಯಲ್ಲಿ ಕೂಡ ಈ ಒಂದು ನಾಲ್ಕು ಟ್ರೂಪ್ಸ್ ಕೂಡ ಇಲ್ಲ, ನಮ್ಮ ಶಾಲೆಯಲ್ಲಿ ಮಾತ್ರನೇ ಇರೋದು, ಅದು ಗ್ರಾಮಾಂತರ ಪ್ರದೇಶದಲ್ಲಿ. ಇದಕ್ಕೆಲ್ಲ ಮುಖ್ಯ ಕಾರಣ ವಿ ಬಿ ಸರ್ ಅವರು. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇರ್ತೀನಿ. ಅವರು ಸದಾ ಅವರನ್ನ ನಾನು ನೆನ್ಸ್ಕೊಂತಾ ಇರ್ತೀನಿ. ಎನ್ ಸಿ ಸಿ ಮಕ್ಕಳು ನೋಡಿದಾಗೆಲ್ಲ ವಿ ಬಿ ಸರ್ ಜ್ಞಾಪಕ ಮಾಡ್ತಾ ಇರ್ತಾರೆ, ಸೇವಾದಳ ಮಕ್ಕಳು ನೋಡಿದಾಗೆಲ್ಲ ಜ್ಞಾಪಕ ಬರ್ತಾ ಇರ್ತಾರೆ, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಕ್ಕಳು ನೋಡಿದಾಗೆಲ್ಲ ನಮ್ಮ ವಿ ಬಿ ಸರ್ ಜ್ಞಾಪಕ ಬರ್ತಾ ಇರ್ತಾರೆ. ಅಂತ ಒಬ್ಬ ಉತ್ತಮ ಶಿಕ್ಷಕರು ಇವತ್ತು ಅವರ ಸ್ವಂತ ಸ್ಥಳಕ್ಕೆ ಹೋಗಿದ್ದಾರೆ, ಅದೇ ನಮ್ಗೊಂದು ಸಂತೋಷ. ಯಾಕಂದ್ರೆ ಮನೆ ಪಕ್ಕದಲ್ಲಿ ಸ್ವಂತ ಊರಿಗೆ ಹೋಗಿದ್ದಾರೆ. ಅವರ ಒಬ್ಬ ಅವರ ಒಂದು ಕುಟುಂಬಕ್ಕೆ ಭಗವಂತನ ಆಯುರಾರೋಗ್ಯ ಕೊಟ್ಟು ಅವನು ಕಾಪಾಡ್ಲಿ ಅಂತ.